Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪುರಸಭೆ ಕಾಂಗ್ರೆಸ್ ಪಾಲಿಗೆ. ಇಂದು ಸೋಮವಾರ ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಹುಕ್ಕೇರಿ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯನ್ನು ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಇಂದು ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇಮ್ರಾನ್ ಮೊಮಿನ್ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಜ್ಯೋತಿ ಬಡಿಗೇರ್ ಕಾಂಗ್ರೆಸ್ ಪಕ್ಷದವರು ಆಯ್ಕೆ ಆಗಿರುತ್ತಾರೆ. ಈ ಒಂದು ಆಯ್ಕೆಯಿಂದ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಲ್ಲಿ, ಪಕ್ಷದಲ್ಲಿ ಅತಿ ಹುಮ್ಮಸ್ಸು ಮತ್ತು ಆನಂದ ಉಂಟು ಆಗಿರುತ್ತದೆ. ಸಂತೋಷದಿಂದ ಪಟಾಕ್ಷಿ ಸಿಡಿಸಿ, ಗುಲಾಲ್ ಹಾರಿಸಿ ಅವರು ವಿಜಯೋತ್ಸವವನ್ನು ಮಾಡಿದರು. ಈ ಒಂದು ಆಯ್ಕೆ ಎಲ್ಲೆಡೆ ಹರ್ಷವಾಗಿರುತ್ತದೆ. TEJ PRABHU NEWS, Hukkeri.
ನಮ್ಮ ಒಕ್ಕಟ್ಟಿದ್ದಕ್ಕೆ ನಾವು ಕಳ್ಕೊಂಡಿದ್ದು ಏನಾಗಿತ್ತಾರ, ನಮ್ಮ ನಡ್ಸೋರು ಕರೆಕ್ಟ್ ಇರೋದು ಇರೋದು ಇಲ್ಲದ್ರಿಂದ ಕಳ್ಕೊಂಡಿದ್ದು. ಈ ಸಲ ಏನಾಗ್ತಾರೆ, ಇಮ್ರಾನ್ ಯುವಕ ಮತ್ತು ಬಡಗೇರವರು ಏನೋ ಪಾರ್ಟಿ ಸಲುವಾಗಿ ದೊಡ್ಡದವ್ರು ಒಬ್ರು, ಇಮ್ರಾನ್ ಸ್ವಂತ ಪ್ರಯತ್ನ. ಆಮೇಲೆ ಇದಕ್ಕೆಲ್ಲ ನಾವು ಗ್ರೌಂಡ್ ರೆಡಿ ಮಾಡ್ಲಕ್ಕ ನಮಗೆ ಏನೈತಿ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್ ಪ್ಲಾನ್, ಅವ್ರು ಪ್ಲಾನ್ ಮಾಡೋದ್ರಿಂದ ಈ ಸಲ ನಾವು ಸಕ್ಸಸ್ ಆಗಿದೆವು.
ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜರುಗಿತು. ಈ ಚುನಾವಣೆಯಲ್ಲಿ ಮಹತ್ವದ ವಿಷಯ ಏನೆಂದರೆ, ಹೋದ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹಿನ್ನಡೆಯಾಗಿತ್ತು. ಏಕೆಂದರೆ ಅದಕ್ಕೆ ಕಾರಣ ನಮಗೆ ಒಂದು ಒಳ್ಳೆಯ ನಾಯಕತ್ವ ಈ ಕ್ಷೇತ್ರಕ್ಕೆ ಬೇಕಾಗಿರೋ ಆ ಆ ನಾಯಕತ್ವವನ್ನು ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರು, ಲೋಕೋಪಯೋಗ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಆ ನಾಯಕತ್ವವನ್ನು ಈ ಹುಕ್ಕೇರಿ ಪುರಸಭೆ ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ನಮಗೆ ಒಳ್ಳೆಯ ನಾಯಕತ್ವ ಕೊಟ್ಟರು. ಅವರ ಸಹಕಾರದಿಂದ ಇಂದು ಇಪ್ಪತ್ತೈದು ವರ್ಷಗಳಿಂದ ಇತಿಹಾಸ ಇದ್ದದ ಹುಕ್ಕೇರಿ ಹುಕ್ಕೇರಿ ಪುರಸಭೆಯಲ್ಲಿ ಯಾವತ್ತೂ ಜನರ ಆಶೀರ್ವಾದ, ಹುಕ್ಕೇರಿ ಪುರಸಭೆಯಲ್ಲಿ ಜನರ ಆಶೀರ್ವಾದ ಯಾವತ್ತೂ ಕಾಂಗ್ರೆಸ್ ಪರವಾಗಿದೆ. ಇಲ್ಲಿ ಯಾವತ್ತು ಪುರಸಭೆ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದಸ್ಯರು ಕಾಂಗ್ರೆಸ್ ಪಕ್ಷದ ಚಿಹ್ನದಿಂದ ಆರಿಸಿ ಬಂದಿರು.
ಮತ್ತು ಯಾವಾಗೂ ಇತಿಹಾಸ ತೆಗೆದು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಇದೆ. ಮುಂಬರುವ ದಿವಸದಲ್ಲಿ ಇದೇ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಪುರಸಭೆ ಚುನಾವಣೆ ಇದೆ. ಹುಕ್ಕೇರಿನಲ್ಲಿ ನಾವು ವಾರ್ಡ್ ಚುನಾವಣೆಯಲ್ಲಿ ಹನ್ನೆರಡು ಸೀಟ್ ಬಂದವು. ಸತೀಶ್ ಅಣ್ಣ ಜಾರಕಿಹೊಳಿ ಅವರು ನಮಗೆ ಬೆಂಬಲ ಮಾಡ್ರಿ, ಮುಂಬರುವ ಚುನಾವಣೆಯಲ್ಲಿ ಇಪ್ಪತ್ತು ಸೀಟಿಯಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರೋದು ಖಚಿತ. ಮೈಸೂರು ಚುನಾವಣೆ ಕೂಡ ನಾಳೆ ಇದೆ, ಅದು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸತತ ಪ್ರಯತ್ನ ಇದೆ.
ಕಾಂಗ್ರೆಸ್ ತೆಕ್ಕೆಗೆ
ಹಾ ಅದು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ತೋದ್ ನಾವು ಪ್ರಯತ್ನ ಮಾಡ್ತೇವೆ.
ತೆಕ್ಕೆಗೆ ಬರ್ತೈತಿ.
ನಮಗ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಎಲ್ಲ ಮಾಡಿರೋದ ಅದು ಕೂಡ ನಾಳೆ ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಸಂಕೇಶ್ವರ ಪುರಸಭೆ ತಗೋತೇವೆ. ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ವಿಶ್ವಾಸಕ್ಕೆ ಐತ್ರಿ. ಮತ್ತೆ ಮತ್ತೊಂದು ಮಹತ್ವ ವಿಷಯ ಏನಂದ್ರ, ಹುಕ್ಕೇರಿ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಋಷಭ್ ಯುವ ನಾಯಕರಾದಂತ ಋಷಭ್ ಪಾಟೀಲ್ ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ನಮ್ಮ ಆತ್ಮೀಯದಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇವೆ.